ನಾನಿವತ್ತು ಒಂದು ಹೆಣ್ಮಗಳು ಜೀವನದ ಬಗ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ಅವಳು ಅವಳ ಒಂದು ಸ್ವಾರ್ಥದ ನಿರ್ಧಾರದಿಂದ ಅವಳ ಜೀವನ ಏನು ಮಾಡಿಕೊಂಡ್ಲು, ಏನಾಯಿತು ಅನ್ನೋದ್ರ ಬಗ್ಗೆ ನಾನಿವತ್ತು ಹೇಳೋಣ ಅಂದ್ಕೊಂಡಿದ್ದೀನಿ. ಏನಾಯಿತು ಅಂತಂದರೆ, ಅಪ್ಪ ಅಮ್ಮ ಅವ್ರ ಮಗಳಿಗೆ ಮದುವೆ ಮಾಡಬೇಕು ಅಂದ್ಕೊಂಡ್ರು. ಸರಿ, ಹುಡುಗನ ನೋಡಿದ್ರು, ಎಂಗೇಜ್ಮೆಂಟ್ ಆಯಿತು. ಹೇಗೆ ಎಂಗೇಜ್ಮೆಂಟ್ ಆದಮೇಲೆ ಆ ಹುಡುಗ ಏನು ಮಾಡ್ದ ಅಂದರೆ, ಒಂದು ಸೈಟ್ ತೊಗೊಂಡಿದ್ದ. ಸರಿ, ಮನೆ ಕಟ್ಟಿಸ್ಬೇಕಲ್ಲ ಅಂಥೇಳಿ ಹೇಗೂ ಮದುವೆ ಆಗ್ತಿದ್ದೆ ಆ ಹುಡುಗಿನ, ಆ ಹುಡ್ ಅವಳಿಗೆ ಹೇಗಿಷ್ಟ ಇರುತ್ತೋ ಆ ಥರನೇ ಕಟ್ಸಿದ್ರೆ ಮನೆ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದು ಕೇಳಿದ್ನಂತೆ, ನಿನಗೆ ಎಲ್ಲೆಲ್ಲಿ ರೂಮ್ ಬರಬೇಕು ಏನು ಎತ್ತ, ನಿನಗೆ ಹೇಗೆ ಬೇಕೋ ಹಾಗೆ ಕಟ್ಟಿಸ್ಕೊ ಮನೇನ ಅಂಥೇಳಿ ಆ ಹುಡುಗ ಹೇಳಿದ್ನಂತೆ. ಸರಿ, ಆ ಹುಡುಗಿ ಹೇಗೆ ಬೇಕು ಅಂದ್ಕೊಂಡ್ಲು ಅದೇ ಥರನೇ ಮನೆ ಕಟ್ಸಿದ್ನಂತೆ ಆ ಹುಡುಗ. ಸರಿ, ಅವನು ಅಂದ್ಕೊಂಡಿದ್ದೇನೆಂದರೆ ಮನೆಯೆಲ್ಲ ಕಂಪ್ಲೀಟ್ ಆಯಿತು. ಸರಿ, ಕಂಪ್ಲೀಟ್ ಆದಮೇಲೆ ಮನೆ ತೋರ್ಸೋಕ್ಕೆ ಬಂದಂತೆ. ಮದುವೆ ಆದ ಸ್ವಲ್ಪ ದಿವಸಕ್ಕೋ ಏನೋ ಗೃಹ ಪ್ರವೇಶನೂ ಮಾಡಿಬಿಡೋಣ ಅಂತೆಲ್ಲ ಪ್ಲ್ಯಾನೆಲ್ಲ ಮಾಡ್ಕೊಂಡಿದ್ನಂತೆ. ಸರಿ, ಮನೆ ತೋರಿಸ್ತಿದ್ದಾಗ ಆ ಹುಡುಗಿ ಕೇಳಿದ್ಲಂತ ಆ ಹುಡುಗನ, ಎಲ್ಲ ಚೆನ್ನಾಗಿ ಕಟ್ಸಿದ್ದೀರಾ, ನಂಗೆ ತುಂಬ ಖುಷಿ ಆಯಿತು, ಎಷ್ಟು ಕೇರ್ ತೊಗೋತಿದ್ದೀರಾ ನನ್ನ ಬಗ್ಗೆ ನೀವು, ತುಂಬ ಪುಣ್ಯ ಮಾಡಿದ್ದೆ ನಾನು ನಿಮ್ಮನ್ನು ಮದುವೆ ಆಗೋದಕ್ಕೆ ಅಂತೆಲ್ಲ ಹೇಳಿದ್ಲಂತ ಆ ಹುಡುಗಿ. ಅವನೇನು ಮಾತಾಡಲಿಲ್ವಂತೆ. ಇಲ್ಲ, ನಾನು ಅಷ್ಟೇ, ನಿನ್ಗೆ ಹೇಗೆ ಬೇಕೋ ಹಾಗಿರ್ತೀನಿ, ಇಬ್ಬರೂ ಚೆನ್ನಾಗಿರೋಣ ಅಂತ ಕೂಡ ಹೇಳಿದ್ನಂತ ಅವನು. ಸರಿ, ಎಲ್ಲ ಆದಮೇಲೆ ಆ ಹುಡುಗಿ ಕೇಳಿದ್ಲಂತೆ, ಹೌದು ನಿಮ್ಮಪ್ಪ ಅಮ್ಮ ಎಲ್ಲಿರ್ತಾರೆ ಮದುವೆ ಆದಮೇಲೆ, ನಿಮ್ಮ ಜೊತೆ ಇರ್ತಾರಾ ಏನು ಅಂತ ಕೇಳಿದ್ಲಂತೆ. ಹೌದು, ನಮ್ಮ ಅಪ್ಪ ಅಮ್ಮಂಗೆ ನಾನೊಬ್ಬನೇ ಮಗ, ಹಾಗಾಗಿ ನನ್ನ ಜೊತೆನೇ ಇರ್ತಾರೆ, ಹೊರಗಡೆ ಕಳ್ಸೋಕ್ಕಾಗಲ್ಲ, ಅವ್ರಿಗೂ ವಯಸ್ಸಾಗಿದೆ, ಒಂಟಿಯಾಗಿ ಹೇಗಿಡೋದು, ಹಾಗಾಗಿ ನನ್ನ ಜೊತೆನೇ ಇರ್ತಾರೆ ಅಂಥೇಳಿ ಅವನು ಹೇಳಿದ್ನಂತ ಆ ಹುಡುಗ. ಓ ಹೌದಾ ಸರಿ ಅಂಥೇಳಿ ಸುಮ್ಮನಾಗ್ಬಿಟ್ಲಂತ. ಆ ಕ್ಷಣಕ್ಕೆ ಅವಳೇನು ಮಾತಾಡಲಿಲ್ವಂತೆ. ಆ ಮಾತಾಡಿದಾಗ ಜಸ್ಟ್ ಮದುವೆ ಆಗೋದಕ್ಕೆ ನಾಲ್ಕೇ ದಿವಸ ಇದೆ, ಹೆಚ್ಚು ದಿವಸ ಅಂದರೆ ತಿಂಗಳುಗಳು ಆ ಥರ ಏನು ಗ್ಯಾಪ್ ಇಲ್ಲ ಮದುವೆಗೆ. ಹೊರಟೋದ್ಲಂತ ಮನೆಗೆ, ಏನು ಮಾತಾಡದೆ ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮನ ಹತ್ರ ಹೇಳ್ತಾಳಂತೆ, ನನ್ನ ಮದುವೆ ಆಗಲ್ಲ, ಅವ್ರ ಅಪ್ಪ ಅಮ್ಮ ಅವ್ರ ಜೊತೆ ಇರ್ತಾರಂತೆ, ಹಾಗಾಗಿ ನನಗಿಷ್ಟ ಇಲ್ಲ, ನಾನು ನಾನು ನನ್ನ ಗಂಡ ಇಬ್ಬರೇ ಇರಬೇಕು, ಅವ್ರ ಅಪ್ಪ ಅಮ್ಮ ಅಂದರೆ ಯಾವುದೇ ಹುಡುಗನ ನಾನು ಮಾಡ್ಕೊಳ್ಳೋದಾದರೂ ಅವ್ರ ಅಪ್ಪ ಅಮ್ಮ ಜೊತೆಗಿರಬಾರ್ದು ಅಂಥೇಳಿ ಅವ್ರ ಅಪ್ಪ ಅಮ್ಮನ ಹತ್ರ ಹೇಳಿದ್ಲಂತೆ. ಅಂದರೆ ಏನರ್ಥ, ನಿನಗೆ ನಿಮ್ಮ ಅಪ್ಪ ಅಮ್ಮ ಬೇಕು, ಹುಡುಗಂಗೆ ಅಪ್ಪ ಅಮ್ಮ ಬೇಡವಾ? ಅಲ್ಲ, ಅರ್ಥ ನೋಡಿ, ನೀವೇ ಅರ್ಥ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ಈ ಥರ ಆದರೆ ಹೇಗೆ? ಒಳ್ಳೆ ಹುಡುಗನ ರಿಜೆಕ್ಟ್ ಮಾಡ್ಕೊಂಡ್ಲು ಅವಳು. ಆಮೇಲೆ ಅದೇ ಹುಡುಗಿಗೆ ಒಂಟಿಯಾಗೇ ಇರೋಣ ನಾವು, ಬೇರೆ ಇರೋಣ ಅಂಥೇಳಿ ಅಪ್ಪ ಅಮ್ಮನ, ಅಂದರೆ ಅಪ್ಪ ಅಮ್ಮ ಇರಲಿಲ್ಲ ಆ ಹುಡುಗ, ಇನ್ನೊಬ್ಬ ಹುಡುಗಂಗೆ. ಸರಿ ಇಲ್ವಲ್ಲ ಅಂಥೇಳಿ ಅವಳು ಆ ಹುಡುಗನ ಮದುವೆ ಆಗ ಆದ್ಲು. ನೋಡಿದ್ರೆ ಅವನು ಸ್ಯಾಡಿಸ್ಟು, ಅವನು ತುಂಬ ಹೊಟ್ಟೆ ಉರಿಸಿ ಎಷ್ಟು ಇದು ಮಾಡ್ದ ಅಂದರೆ ಕಡೆಗೆ ಅವಳಿಗೆ ಅನ್ನಿಸ್ತು, ಛೇ ನಾನು ಅವ್ರ ಅಪ್ಪ ಅಮ್ಮ ಜೊತೆಗಿರ್ತಾರೆ ಅಂಥೇಳಿ ನಾನು ರಿಜೆಕ್ಟ್ ಮಾಡಿದೆ, ತಪ್ಪು ಮಾಡಿದೆ ನಾನು, ಹಾಗೆ ಮಾಡಬಾರ್ದಾಗಿತ್ತು ಅಂಥೇಳಿ ಅವಳಿಗೆ ರಿಯಲೈಸ್ ಆಯಿತು. ಬಟ್ ಏನು ಮಾಡೋದು, ಅವಳು ಒಳ್ಳೆ ಜೀವನನ ಅವಳು ಕಳ್ಕೊಂಡ್ಲು. ನೋಡಿದ್ರೆ ಅವಳೇ ಅವಳ ಜೀವನ ನರಕ ಮಾಡ್ಕೊಂಡ್ಲು ನೋಡಿ. ಹಾಗಾಗಿ ದಯವಿಟ್ಟು ಹುಡುಗನ ಅಪ್ಪ ಅಮ್ಮ ಅಂತಂದರೆ ನಿಮ್ಮ ಅಪ್ಪ ಅಮ್ಮ ನಿಮ್ಗೆ ಹೇಗೋ ಹುಡುಗಂಗೂ ಅಪ್ಪ ಅಮ್ಮ ಹಾಗೆ ಅಲ್ವಾ? ನೀವು ಆ ಜಾಗದಲ್ಲಿ ನಿಂತು ನೋಡಿ, ನಮ್ಗೆ ನಮ್ಮ ಅಪ್ಪ ಅಮ್ಮ ಹೇಗೆ ಬೇಕೋ ಹಾಗೆ ಆ ಹುಡುಗಂಗೂ ಬೇಕಾಗಿರತ್ತೆ. ನೀವು ಅದನ್ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ, ಅವ್ರ ಪಾಯಿಂಟ್ ಆಫ್ ವ್ಯೂನಲ್ಲಿ ಯಾಕೆ ಯೋಚನೆ ಮಾಡಲ್ಲ? ದಯವಿಟ್ಟು ನಾನು ಹೇಳೋದಿಷ್ಟೇ, ಎಲ್ಲ ಹೆಣ್ಮಕ್ಳಿಗೂ ಅಪ್ಪ ಅಮ್ಮ ಇರಬಾರ್ದು ಅನ್ನೋದಾಗಲಿ, ಕೆಲವರು ಏನು ಹೇಳ್ತಾರೆ ಅಂದರೆ ಗ್ರಹಗಳು ಅಂತಾರೆ, ಹಳೆ ಕುರ್ಚಿ ಅಂತಾರೆ, ಈ ಥರ ನಾನಾ ರೂಪದಿಂದ ಕರೀತಾರೆ ಆ ಹುಡುಗನ ಅಪ್ಪ ಅಮ್ಮನ. ದಯವಿಟ್ಟು ಹಾಗೆ ಕರಿಬೇಡಿ. ಈಗಿನ ಅಪ್ಪ ಅಮ್ಮ ಅಂತೂ ತುಂಬ ಒಳ್ಳೆಯವ್ರಿರ್ತಾರೆ, ಎಲ್ಲ ಥರ ಅವರೇ ಸೊಸೆಗೆ ಅಡ್ಜಸ್ಟ್ ಆಗೋ ಥರನೂ ಇರ್ತಾರೆ. ಇವಾಗ ಜ ನೋಡ್ತಾ ಇರ್ತಾರಲ್ಲ ಹೀಗೆಲ್ಲ. ಹಾಗಾಗಿ ದಯವಿಟ್ಟು ಆ ಥರ ಇರಬೇಡಿ. ನಾಳೆ ನಿಮಗೆ ಮಕ್ಕಳಾಯಿತು ಅಂತಂದರೆ ಆ ಮಗುನ ನೋಡ್ಕೊಳ್ಳೋಕ್ಕಾದರೂ ನಿಮ್ಮ ಅತ್ತೆ ಮಾವ ಇರ್ತಾರೆ, ಆ ಥರ ಆದರೂ ಯೋಚನೆ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತಂದರೆ ಒಳ್ಳೆತನದಲ್ಲಿ ಈಗ ತುಂಬ ಜನ ಅಂದರೆ ಇರೋರು ಇದ್ದಾರೆ ಈಗ ಹೆಣ್ಮಕ್ಳುಗಳು, ಅತ್ತೆ ಮಾವನ ಅಪ್ಪ ಅಮ್ಮ ಅಂಥೇಳಿ ನೋಡ್ಕೊಳ್ಳೋ ಅಂಥವ್ರು ಇದ್ದಾರೆ ಈಗಿನ ಸೊಸೆಯರು. ಆದರೆ ಅದೇ ಥರ ತುಂಬ ದುಷ್ಟತನದಿಂದ ನಡ್ಕೊಳ್ಳೋ ಅಂಥ ಹೆಣ್ಮಕ್ಳು ಇದ್ದಾರೆ. ಇರಬೇಡಿ, ನೀವು ತಾಯಿ ಆಗ್ತೀರಾ, ನಿಮಗೂ ಮಕ್ಕಳಾಗತ್ತೆ, ನಾಳೆ ನೀವು ಅತ್ತೆ ಆಗ್ತೀರಾ, ಅದನ್ನು ಮರಿಬೇಡ್ರಿ. ಹಾಗಿರಬೇಡಿ, ಒಳ್ಳೆತನದಲ್ಲಿರಿ. ಅತ್ತೆ ಮಾವನ್ನ ಅಪ್ಪ ಅಮ್ಮ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಅಟ್ಲೀಸ್ಟ್ ಅತ್ತೆ ಮಾವ ಅವರು ನಂತರ ಸೊಸೆ ಆಗಿ ಬಂದವರೇ ಅಂಥೇಳಿ ಅರ್ಥ ಮಾಡಿಕೊಂಡು ಚೆನ್ನಾಗಿರಿ, ಅಷ್ಟೇ ನಾನು ಹೇಳೋದು. ಮತ್ತು ನಿಮಗೆ ಈ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನನ್ನ ವೀಡಿಯೋನ.